ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅಬ್ಬರದ ಪ್ರಚಾರಕ್ಕೆ ಇಳಿದಿದ್ದಾರೆ. ಬೇರೆ ಅಭ್ಯರ್ಥಿ ಮಾಡಿದ ಕೆಲಸ ನಮ್ಮ ಹಿಂದಿನ ಕೆಲಸವನ್ನ ನೋಡಿ, ಈ ಹಿಂದೆ ಮಾಡಿದಂತ ಅಭ್ಯರ್ಥಿಯ ಕೆಲಸ ಹಾಗೂ ನಮ್ಮ ಈ ಅಭ್ಯರ್ಥಿಯ ಕೆಲಸವನ್ನ ನೋಡಿ, ನಾವು ಮಾಡಿದಂತ ಅಭಿವೃದ್ಧಿ ಕೆಲಸಕ್ಕೆ ನಿಮ್ಗೆ ಕೂಲಿ ಕೇಳ್ತಾ ಇದ್ದೀವಿ ಅಷ್ಟೇ. ನಾವೇನ್ ಕೆಲಸ ಮಾಡಿದ್ದೀವೋ ಅದಕ್ಕೆ ನೀವು ಕೂಲಿ ರೂಪದಲ್ಲಿ ಮತವನ್ನ ಹಾಕಿ, ನಾವು ಆರಿಸಿ ಬಂದ ಮೇಲೆ ಸಹ ನಮ್ಗೆ ನೀವು ಕೇಳಬಹುದು. ಅಂದ್ರೆ ನಿಮ್ಮ ಹಕ್ಕನ್ನ ನೀವು ಕೇಳ್ಬೋದು, ನಿಮ್ಗೆ ಬೇಕಾಗಿರುವಂತ ಕೆಲಸಗಳನ್ನ, ಅಭಿವೃದ್ಧಿ ಕಾರ್ಯಗಳನ್ನ ಕೇಳಬಹುದು. ಮತ ಕೊಡೋದಕ್ಕಿಂತ ಮುಂಚೆ ಯಾರ್ ಏನು ಅಂತ ಯೋಚನೆ ಮಾಡಿ ಮತದಾನ ಮಾಡಿ. ಕಲಬುರಗಿಯ ಬ್ರಾಹ್ಮಣ ಸಭೆಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಈ ರೀತಿಯಾಗಿ ಕರೆಯನ್ನ ಕೊಟ್ಟಿದ್ದಾರೆ. ಕಲಬುರಗಿಯಲ್ಲಿ ಈಗಾಗಲೇ ಅಖಾಡದಲ್ಲಿರುವಂತದ್ದು Radhakrishna Doddamani, ಅಂದ್ರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯ, ಅವರ ಪರವಾಗಿ ಮತಯಾಚನೆಗೆ ಪ್ರಿಯಾಂಕ್ ಖರ್ಗೆ ಅವರು ಇಳಿದಿದ್ದಾರೆ.
ಆ ದುಡಿಮೆಗೆ ಪ್ರತಿ ವರ್ಷ ಕೂಲಿನೂ ಬೇಡ ನಮ್ಗೆ, ಐದು ವರ್ಷಕ್ಕೆ. ಆದ್ರೆ ನನ್ ಒಂದೇ ಒಂದು ಮನವಿ, ದಯವಿಟ್ಟು ಈ ಬಾರಿ ಮತ ಕೊಡುವುದಕ್ಕಿಂತ ಮುಂಚೆ ಸ್ವಲ್ಪ ಹೋಲಿಕೆ ಮಾಡಿ, ತುಲಾಭಾರ ಮಾಡಿ, ಯಾರು ನಿಮ್ಮ ಭವಿಷ್ಯವನ್ನ ಕಟ್ಟಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ ಆಲೋಚನೆ ಮಾಡಿ ತಾವು ಮತ ಕೊಡಿ. ನೀವು kalaburgi ನೋಡಿ, ಕಳೆದ ಐದು ವರ್ಷದಲ್ಲಿ ನಾವು ಒಂದು ವೇಗ ಹಿಡಿದಿದ್ವಿ. ಖರ್ಗೆ ಸಾಹೇಬರು ಹತ್ತು ವರ್ಷ ಎಂ ಪಿ ಇದ್ದಾಗ ಒಂದು ಪ್ರಗತಿಯ ವೇಗ ಹಿಡಿದಿದ್ವಿ. ಅದೆಲ್ಲ ಒಂದು ಕುಂಠಿತ ಆಗಿದೆ ಅಂತ ಅನಿಸ್ತಾ ಇಲ್ವಾ ತಮ್ಗೆ? ಸ್ವಲ್ಪ ಮನಸ್ಸಿನಲ್ಲೇ ತಾವು ತಿಳ್ಕೊಳ್ಳಿ, ಆಲೋಚನೆ ಮಾಡಿ. ನಾನು ನಿಮ್ಮ ಮತವನ್ನ ಪುಕ್ಸಟ್ಟೆ ಕೇಳ್ತಾ ಇಲ್ಲ. ನಮ್ ಕೆಲಸ ನೋಡಿ, ನಮ್ ದುಡಿಮೆ ನೋಡಿ, ಆ ದುಡಿಮೆಗೆ ತಕ್ಕ ಕೂಲಿ ಕೊಡಿ ಅಂತ ಅಷ್ಟೇ ಕೇಳ್ತಾ ಇರೋದು. ಆಮೇಲೆ ಪ್ರತಿ ವರ್ಷ ಕೂಲಿನೂ ಬೇಡ ನಮ್ಗೆ, ಐದು ವರ್ಷಕ್ಕೆ ಒಂದ್ಸರಿ ಕೊಡಿ. ಆಮೇಲೆ ನಮ್ ಟ್ರ್ಯಾಕ್ ರೆಕಾರ್ಡ್ ನೋಡ್ಕೊಳ್ಳಿ. ನೆಕ್ಸ್ಟ್ ಐದು ವರ್ಷ ಆದ್ಮೇಲೆ ನೀವು ಬಂದಾಗ ನಾನು ಬಂದು ಇಲ್ಲಿ ಕೇಳಿದ, ಇಲ್ಲಿ ನಿಮ್ಮ ಹತ್ರ ನಿಂತು ಕೇಳಿದಾಗ ನಾ ಹೇಳ್ಬೋದು, ಇದು ಮಾಡಿದೀನಿ ಅದು ಮಾಡಿದೀನಿ ಅದು ಕೇಳ್ಬಿಟ್ಟೆ ನಾನು ಮತ ಕೇಳೋದು. ವೆದರ್ it ನಾವು ಚಿತ್ತಾಪುರ್ನಲ್ಲಿ ಇರ್ಬೋದು, ಕಲಬುರ್ಗಿನಲ್ಲಿ ಇರ್ಬೋದು, ನಾವು ಕಾಯಕ ಮಾಡ್ಲಾರ್ದೆ ನಾವು ನಾವು ಪ್ರಸಾದ ಸ್ವೀಕಾರ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಕೇಳ, ಇಲ್ಲಿ ನಿಮ್ಮ ಖರ್ಗೆ ಸಾಹೇಬ್ರು ಇದ್ದಾಗ ನೀವು ಕೇಳಿ ಕಾಂಗ್ರೆಸ್ನವ್ರು ಏನ್ ಮಾಡಿದ್ರು ನಾವು ಹೇಳ್ಬೋದಲ್ಲ. kalaburgi ಏರ್ಪೋರ್ಟ್ ಮಾಡಿದೀವಿ, E S I C hospital ಮಾಡಿದೀವಿ, ನಿಮ್ಮ ಟ್ರಾಮಾ ಕೇರ್ ಸೆಂಟರ್ ಮಾಡಿದೀವಿ, ನಿಮ್ಮ G Kalaburagi Institute of Medical Science ಮಾಡಿದೀವಿ, ನಿಮ್ಮ ಎಸ್ ಪಿ ಆಫೀಸ್ ಮಾಡಿದೀವಿ, ಕಾರ್ಪೊರೇಷನ್ ಆಫೀಸು, ಹೈಕೋರ್ಟ್ ಪೀಠ.